ಸಖಿ ಸಾರಥಿ ಸ್ವಾವಲಂಬನೆಯೆಡೆಗೆ ಮೊದಲ ಹೆಜ್ಜೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿ ಮಾಡುವ ಆ, ಮಾಡುವುದಕ್ಕಾಗಿ ಬಂದಿರತಕ್ಕಂಥ ನೂರ ಅರವತ್ತು ಮಹಿಳೆಯರು, ನೂರ ಅರವತ್ತು ಬ್ರೇವ್ ಎಸ್ ಎಚ್ ಜಿ ಮಹಿಳೆಯರು, ತುಂಬಾ ಕಾನ್ಫಿಡೆಂಟ್ ಎಸ್ ಎಚ್ ಜಿ ಮಹಿಳೆ ಕೊಡಬೇಕು. ಈಗ ಗಾಡಿ ಓಡಿಸೋದ್ರಲ್ಲಿ ನೀವು ಈಗ ಎಲ್ ಎಂ ವಿ ಮತ್ತೆ ಹೆಚ್ ಎಂ ವಿ ಓಡಿಸ್ತೀರಾ, ನಿಮ್ಮನ್ನು ನೋಡಿ ಅಷ್ಟೊಂದು ಮಹಿಳೆಯರು ಅವರಿಗೆ ಸ್ಫೂರ್ತಿ ಬರುತ್ತೆ. ಆ?
ಚಾಲನಾ ಕೌಶಲ್ಯ ಇದು ಒಂದು ಸಮಾನತೆಯತ್ತ ಹೆಜ್ಜೆ. ಇದು ಬೇವ ಕೇವಲ ಒಂದು ಲೈಫ್ ಸ್ಕಿಲ್ ಅಥವಾ ಜೀವನ ಕೌಶಲ್ಯ ಅಷ್ಟೇ ಅಲ್ಲ, ಮಹಿಳೆಯರಿಗೆ ಒಂದು ಅಗಾಧ ಅಂಶಗಳ ಅವಕಾಶಗಳನ್ನ ತೆಗೆದುಕೊಳ್ಳು ಕೊಡುವಲ್ಲಿ ಒಂದು ಆ, ಮುಂದಿನ ದಾರಿಯಾಗುತ್ತದೆ. ಸ್ವಾವಲಂಬನೆ, ಸಮಾನತೆ ಮತ್ತು ಸಬಲಿ ಸಬಲೀಕರಣದತ್ತ ಇದು ಒಂದು ಕಾರ್ಯಕ್ರಮ ಅಲ್ಲ, ಇದು ಒಂದು ಚಳುವಳಿ, ಇದು ಒಂದು ಮೂವ್ಮೆಂಟ್. ಇಕ್ವಾಲಿಟಿ ಟುವರ್ಡ್ಸ್ ಇಕ್ವಾಲಿಟಿ ಒಂದು ಮೂವ್ಮೆಂಟ್ ಆಗಬೇಕು, ಒಂದು ಆಂದೋಲನ ಆಗಬೇಕು, ಚಳುವಳಿ ಆಗಬೇಕು. ಅದಕ್ಕೆ ನಾವು ಮೊದಲ ಹೆಜ್ಜೆಯನ್ನು ನಮ್ಮ ಗ್ರಾಮ ನಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದ ನೀಡ್ತಾ ಇದ್ದೇವೆ. ಇಂದು ನೂರ ಅರವತ್ತು ಮಹಿಳೆಯರು, ಎಸ್ ಎಚ್ ಜಿ ಮಹಿಳೆಯರು S S L C pass ಆಗಿದ್ದಾರೆ, ಪಿ ಯು ಸಿ ಪಾಸ್ ಆಗಿದ್ದಾರೆ. ಮತ್ತೆ ಅವರು ತರಬೇತಿಯನ್ನ heavy motor vehicle H M V, ಮತ್ತೆ ಅಂದ್ರೆ ಭಾರಿ ವಾಹನ ಮತ್ತು ಲಘು ವಾಹನ L M V light motor vehicle ಅಂದ್ರೆ ಫೋರ್ ವೀಲರ್ಸ್, ನಾಲ್ಕು ಚಕ್ರ ವಾಹನಗಳನ್ನ ನಡೆಸುವ ತರಬೇತಿಯನ್ನ ಪಡಿಬೇಕು. ನಿಮಗೆ ಗೊತ್ತಿದೆ.